ಆತ್ಮೀಯ ಶಿಕ್ಷಕರಿಗೆ ವಿದ್ಯಾಪ್ರವೇಶದ 38ನೇ ದಿನದ ತರಗತಿ ನಿರ್ವಹಣೆಗೆ ಸ್ವಾಗತ. ಈ ದಿನದಂದು ನಾವು ಕಳೆದ ಬಾರಿಯ ಕೈಪಿಡಿಯಲ್ಲಿ 67ನೇ ದಿನ ನಿರ್ವಹಣೆ ಮಾಡಬೇಕಾಗಿರುವಂತಹ ಎಲ್ಲ ಚಟುವಟಿಕೆಗಳನ್ನು ನೋಡಿಕೊಂಡು ನಾವು ನಿರ್ವಹಣೆ ಮಾಡಬೇಕಾಗತ್ತೆ. ಎಂದಿನಂತೆ ಮೊದಲನೇದು ಶುಭಾಶಯ ವಿನಿಮಯ. ಇಲ್ಲಿ ಇದುವರೆಗೂ ನಾವು ವಿದ್ಯಾಪ್ರವೇಶದಲ್ಲಿ ಶುಭಾಶಯ ವಿನಿಮಯದಲ್ಲಿ ಯಾವ ಚಟುವಟಿಕೆಯನ್ನು ನಾವು ನಿರ್ವಹಿಸಿದ್ದೀವೋ ಅದರಲ್ಲಿ ಮಕ್ಕಳಿಗೆ ಯಾವುದು ಅತಿ ಇಷ್ಟ ಆಯಿತೋ ಆ ಒಂದು ಚಟುವಟಿಕೆಯ ಮೂಲಕ ನಾವು ಮಕ್ಕಳನ್ನ ಸ್ವಾಗತ ಮಾಡಬೇಕಾಗತ್ತೆ. ಇನ್ನು ಮಕ್ಕಳು ಒಳಗೆ ಪ್ರವೇಶಿಸಿದ ನಂತರ 2 ಮತ್ತು 3ನೇ ತರಗತಿ ಮಕ್ಕಳಿಗೆ ಸೇತುಬಂಧಕ್ಕೆ ಸಂಬಂಧಪಟ್ಟಂತೆ ಕನ್ನಡ ವಿಷಯದಲ್ಲಿ ಚಟುವಟಿಕೆಗಳನ್ನು ನಿರ್ವಹಣೆ ಮಾಡಲಿಕ್ಕೆ ತಿಳಿಸಿ, 1ನೇ ತರಗತಿಗೆ ಮಾತುಕತೆಯಲ್ಲಿ ಟ್ರಾಫಿಕ್ ಸಿಗ್ನಲ್ಗೆ ಸಂಬಂಧಪಟ್ಟಂತೆ ನಾವು ಏನು ಮಾಡಬೇಕಾಗತ್ತೆ ಅಂದರೆ, ಇಲ್ಲೊಂದು ರೈಮನ್ನು ಕೊಟ್ಟಿದ್ದಾರೆ, ಅದನ್ನು ಹೇಳ್ಕೊಡ್ಬೇಕು. ಜೊತೆಗೆ ಟ್ರಾಫಿಕ್ ಸಿಗ್ನಲ್ ಬಗ್ಗೆ ಕೆಲವೊಂದು ಮಾಹಿತಿಗಳ, ಉಪಯುಕ್ತ ಮಾಹಿತಿಗಳನ್ನು ಕೊಡಬೇಕಾಗತ್ತೆ. ಇದಕ್ಕೆ ಪೂರಕ ವಿಡಿಯೋ ಇದೆ, ನೀವು ಅದೇ ರೀತಿಯಲ್ಲಿ ನಿರ್ವಹಣೆ ಮಾಡಬಹುದು.
ಮಕ್ಕಳಲ್ಲಿ ಇದು ಸಿಗ್ನಲ್ ದೀಪಗಳು ಅಂತ ನೀವು ನೋಡಿದೀರಾ? ರೋಡಲ್ಲಿ ಏನು ಮೂರ್ನಾಲ್ಕು ರಸ್ತೆಗಳು ಕೂಡ ಜಾಗದಲ್ಲಿ ಹಾಕಿರ್ತಾರೆ. ಇದು ಕೂಡ ನೋಡಿ, ರೋಡ್ ಟ್ರಾನ್ಸ್ಪೋರ್ಟ್ ಚಿತ್ರನೂ ಇದೆ ಇಲ್ಲಿ, ಆಯ್ತಾ? ಇದು ರಸ್ತೆ ಒಂದು ಮಾದರಿ, ಆಯ್ತಾ? ಈ ಕಡೆಯಿಂದಲೂ ವೆಹಿಕಲ್ ಬರ್ತವೆ, ಈ ಕಡೆಯಿಂದಲೂ ವೆಹಿಕಲ್ ಬರ್ತವೆ, ಮತ್ತೆ ಇಲ್ಲಿಂದಲೂ ವೆಹಿಕಲ್ ಬರ್ತವೆ, ಈ ಕಡೆಯಿಂದಲೂ ವೆಹಿಕಲ್ ಬರ್ತವೆ. ಮಧ್ಯದಲ್ಲಿ ಏನಿರುತ್ತೆ? ಸಿಗ್ನಲ್ ದೀಪಗಳು ಇರುತ್ತೆ. ಸೊ ಇಲ್ಲಿ ನಾಲ್ಕು ರಸ್ತೆಗಳು ಕೂಡೋ ಕಡೆ ಇದನ್ನ ಹಾಕಿರ್ತಾರೆ, ಆಯ್ತಾ? ಜಾಸ್ತಿ ಟ್ರಾಫಿಕ್ ಎಲ್ಲಿರುತ್ತೋ, ಜಾಸ್ತಿ ವಾಹನಗಳು ಎಲ್ಲಿ ಜಾಸ್ತಿ ಓಡಾಡ್ತವೋ ಅಂತ ಕಡೆಗೆ ಏನ್ ಮಾಡ್ತಾರೆ, ಈ ತರ ಹಾಕಿರ್ತಾರೆ. ಈಗ ಇದಕ್ಕೆ ಸಂಬಂಧಪಟ್ಟಂತೆ ಒಂದು ರೈಮ್ ಇದೆ, ಹೇಳ್ಕೊಡ್ತೀನಿ ನೋಡಿ ಇಂಗ್ಲಿಷ್ ನಲ್ಲಿ. ಫಸ್ಟ್ ಕನ್ನಡದಲ್ಲಿ ಹೇಳ್ತೀನಿ. ರೆಡ್ ಕಲರ್ ದೀಪ ಹಚ್ಚಿದಾಗ ಅಲ್ಲಿ ನಿಲ್ಬೇಕು, ವಾಹನಗಳೇನಾಗ್ಬೇಕು? ನಿಲ್ಬೇಕು. ಯೆಲ್ಲೋ ಕಲರ್ ದೀಪ ಆದಾಗ ಏನ್ ಮಾಡ್ಬೇಕು? ರೆಡಿ ಆಗ್ಬೇಕು. ಏನ್ ಮಾಡ್ಬೇಕು? ರೆಡಿ ಆಗ್ಬೇಕು, ಹೋಗ್ಬಾರ್ದು, ಸ್ಟಾರ್ಟ್ ಮಾಡ್ಕೋಬೇಕು ಗಾಡಿನ. ಹಾಗೆ ಗ್ರೀನ್ ಕಲರ್ ದೀಪ ಹಚ್ಚಿದಾಗ ಹೋಗ್ಬೇಕು. ಸೊ ಇದನ್ನ ತಿಳಿಸೋದಕ್ಕೋಸ್ಕರ ಅಲ್ಲಿ ಈ ಸಿಗ್ನಲ್ ಗಳನ್ನ ಹಾಕಿರ್ತಾರೆ, ಗೊತ್ತಾಯ್ತಾ? ರೆಡ್ ಕಲರ್ ಬಂದಾಗ ಏನ್ ಮಾಡ್ಬೇಕು? ನಿಲ್ಬೇಕು. ರೆಡ್ ಕಲರ್ ದೀಪ ಆದಾಗ, ದೀಪ ಅನ್ನೋದಾಗ ಏನ್ ಮಾಡ್ಬೇಕು? ನಿಲ್ಬೇಕು. ಹಳದಿ ಕಲರ್ ದೀಪ ಅನ್ನೋದಾಗ ಏನ್ ಮಾಡ್ಬೇಕು? ರೆಡಿ ಮಾಡ್ಕೋಬೇಕು. ಹಸಿರು ಕಲರ್ ದೀಪ ಆದಾಗ ಅನ್ನೋದಾಗ ಹೋಗ್ಬೇಕು. ಈಗ ಅದಕ್ಕೆ ರಿಲೇಟೆಡ್ ಆಗಿ ಇಂಗ್ಲಿಷ್ ನಲ್ಲಿ ಒಂದು ರೈಮ್ ಇದೆ. ರೆಡ್ ಸೇಸ್ ಸ್ಟಾಪ್ ಹೇಳಿ. Red says stop. Yellow says wait. Yellow says wait. Green says Go. Green says go. ಗೊತ್ತಾಯ್ತಾ? ರೆಡ್ ಅಂದಾಗ ಏನಾಗ್ಬೇಕು? ಸ್ಟಾಪ್ ಆಗ್ಬೇಕು. ರೆಡ್ ಅಂದಾಗ ಏನಾಗ್ಬೇಕು? ದ್ವಯ ಸ್ಟಾಪ್ ಆಗ್ಬೇಕು. ಎಲ್ಲೋ ಎಲ್ಲೋ ಅನ್ನೋದಾಗ ವೆಯ್ಟ್ ಮಾಡ್ಬೇಕು, ರೆಡಿ ಆಗ್ಬೇಕು. ಗ್ರೀನ್ ಗ್ರೀನ್ ಅನ್ನೋದಾಗ ಹೋಗ್ಬೇಕು. ಗೊತ್ತಾಯ್ತಾ? ಈ ತರ ದೀಪಗಳನ್ನ ನೋಡಿದೀರಾ ನೀವೆಲ್ಲಾದ್ರೂ? ನೋಡಿದೀರಾ? ಎಲ್ಲಿದೆ? ಹಾಸನಲ್ಲಿದೆ. ವೆರಿ ಗುಡ್, ಹಾಸನಲ್ಲಿದೆ. ಓ, ಬೆಂಗಳೂರಲ್ಲಿ ತುಂಬಾ ಇದಾವೆ. ಬೆಂಗಳೂರಲ್ಲಂತೂ ತುಂಬಾ ಇದಾವೆ. ಹಾಸನಲ್ಲಿ ಒಂದ್ ನಾಲ್ಕು ಕಡೆ ಇದೆ, ಬೆಂಗಳೂರಲ್ಲಿ ತುಂಬಾ ಇದಾವೆ. ಯಾಕೆ ಹಾಕ್ತಾರೆ ಮಕ್ಕಳ ಇದನ್ನ? ಏನಕ್ಕೆ ಹಾಕ್ತಾರೆ ಹೇಳಿ ದೀಪಗಳನ್ನ? ಆಕ್ಸಿಡೆಂಟ್ ಆಗೋದು, ಅಪಘಾತ ಆಗೋದನ್ನ ತಡೆಯೋದಕ್ಕೆ. ಯಾಕೆಂದ್ರೆ ನೋಡಿ, ಇಲ್ಲೇ ತೋರಿಸ್ತೀನಿ ನಿಮ್ಗೆ. ಈ ಕಡೆಯಿಂದನೂ ವೆಹಿಕಲ್ಗಳು ಬರ್ತಿರ್ತವೆ, ಈ ಕಡೆಯಿಂದನೂ ಬರ್ತಿರ್ತವೆ, ಇಲ್ಲೂ ಬರ್ತಿರ್ತವೆ, ಈ ಕಡೆನೂ ಬರ್ತವೆ. ಈ ಮಧ್ಯದಲ್ಲಿ ಏನಾಗುತ್ತೆ? ಬಂದು ಆಕ್ಸಿಡೆಂಟ್ ಆಗ್ಬಾರ್ದಲ್ವಾ? ಅದಕ್ಕೆ ಏನ್ ಮಾಡ್ತಾರೆ, ಇಲ್ಲಿ ಸೂಚನೆಗಳನ್ನ ಕೊಡ್ತಾರೆ. ಈ ಕಡೆಯವರು ಬರ್ಬೇಕಾದ್ರೆ ಇಲ್ಲಿ ಅವ್ರು ನಿಂತ್ಕೋಬೇಕು ಅಂತ, ಹಾಗೆ ಈ ಕಡೆಯವರು ನಿಂತ್ಕೋಬೇಕು, ಯಾರ್ಯಾರು ನಿಂತ್ಕೋಬೇಕು, ಯಾರ್ಯಾರು ಹೋಗ್ಬೇಕು ಅಂತ. ಇದು ಏನ್ ಮಾಡ್ತಾ ಇರುತ್ತೆ, ನಾಲ್ಕು ಕಡೆಗೆ ಹಾಕಿರ್ತಾರೆ ಮಕ್ಳ. ಇಲ್ಲೊಂದಿರುತ್ತೆ, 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 ನಾಲ್ಕು ಕಡೆಗೂ ಹಾಕಿರ್ತಾರೆ. ಗೊತ್ತಾಯ್ತಾ? ಇಲ್ಲ ಅಂದ್ರೆ ಸೆಂಟ್ರಲ್ಲಿ ಒಂದು ಸರ್ಕಲ್ ಇರುತ್ತೆ. ಸರ್ಕಲ್ ಅಲ್ಲಿ ಕಂಬದ ರೀತಿ ನಿಲ್ಲಿಸ್ಬಿಟ್ಟು ಆ ನಾಲ್ಕು ಕಡೆಗೂ ಈ ದೀಪಗಳನ್ನ ಹಾಕಿರ್ತಾರೆ. ಯಾವ ರೀತಿ? ನಾಲ್ಕು ಕಡೆಗೂ ದೀಪಗಳು ಬರ್ಬೇಕಿದು. ಈ ಕಡೆಯವ್ರು ಈ ಕಡೆಯಿಂದ ಬರೋರ್ಗೂ ಕಾಣಿಸ್ಬೇಕು, ಈ ಕಡೆಯಿಂದ ಬರೋರ್ಗೂ ಕಾಣಿಸ್ಬೇಕು, ಈ ಕಡೆಯಿಂದ ಬರೋರ್ಗೂ ಮತ್ತೆ ಈ ಕಡೆಯಿಂದ ಬರೋರ್ಗೂ, ಒಟ್ಟು ನಾಲ್ಕು ಸೈಡ್ ದೀಪಗಳನ್ನ ಆ ರೀತಿನೂ ಹಾಕಿರ್ತಾರೆ. ಗೊತ್ತಾಯ್ತಾ? ಈಗ ಗೊತ್ತಾಯ್ತಲ್ಲ ಇದು ಏನಕ್ಕೆ ಹಾಕಿರ್ತಾರೆ? ಅಪಘಾತಗಳು, ಆಕ್ಸಿಡೆಂಟ್ ಅನ್ನ ತಪ್ಪಿಸೋದಕ್ಕೆ ಈ ಸಿಗ್ನಲ್ ದೀಪನ ಹಾಕಿರ್ತಾರೆ. ಗೊತ್ತಾಯ್ತಲ್ಲ?
ಇನ್ನು ಎರಡನೇ ಅವಧಿ ನನ್ನ ಸಮಯ. ಈ ಒಂದು ಅವಧಿಯಲ್ಲಿ ಕಲಿಕಾ ಸ್ಥಳಗಳಲ್ಲಿ ಯಾವ ಚಟುವಟಿಕೆಗಳನ್ನು ಇನ್ನೂ ಮಕ್ಕಳು ನಿರ್ವಹಿಸಿಲ್ಲ, ಆ ಒಂದು ಕಲಿಕಾ ಸ್ಥಳಕ್ಕೆ ಸಾಗಿ ಆ ಚಟುವಟಿಕೆಗಳನ್ನು ನಿರ್ವಹಣೆ ಮಾಡಲಿಕ್ಕೆ ಬೇಕಾದಂತಹ ಸೂಕ್ತ ಮಾರ್ಗದರ್ಶನವನ್ನು ಕೊಡಬೇಕಾಗತ್ತೆ. ತದನಂತರ 2 ಮತ್ತು 3ನೇ ತರಗತಿ ಮಕ್ಕಳು ಕನ್ನಡ ವಿಷಯದಲ್ಲಿ ನಿರ್ವಹಣೆ ಮಾಡಿದ ಚಟುವಟಿಕೆಗಳನ್ನು ಕರೆಕ್ಷನ್ ಮಾಡಿ, ನೆಕ್ಸ್ಟ್ ಎರಡನೇ ಒಂದು ಅವಧಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ಆ ಚಟುವಟಿಕೆಗಳನ್ನು ಯಾವುದನ್ನು ನಿರ್ವಹಣೆ ಮಾಡಬೇಕು ಅಥವಾ ಪೂರಕ ಚಟುವಟಿಕೆಗಳನ್ನು ನೀಡಿ ಮಾರ್ಗದರ್ಶನ ಮಾಡಿ, ಎರಡನೇ ತರಗತಿ ಮೂರನೇ ಒಂದನೇ ತರಗತಿಗೆ ಮೂರನೇ ಅವಧಿ ಬುನಾದಿ ಸಂಖ್ಯೆ ಜ್ಞಾನದ ಅವಧಿಯನ್ನು ಪ್ರಾರಂಭಿಸ್ಕೋಬೇಕಾಗತ್ತೆ. ಇಲ್ಲಿ ಪ್ರಾಣಿಗಳ ಬಗ್ಗೆ ಮಾತನಾಡೋಣ ಅಂತ ಹೇಳಿ ಒಂದು ಚಟುವಟಿಕೆಯನ್ನು ನೀಡಲಾಗಿದೆ.
ಈ ಚಟುವಟಿಕೆಯನ್ನು ನಿರ್ವಹಣೆ ಮಾಡಲು ಪ್ರಾಣಿಗಳ ಒಂದು ಮಾಡೆಲ್ಗಳಿದ್ದರೆ ಅಥವಾ ಪ್ರಾಣಿಗಳ ಮುಖವಾಡಗಳಿದ್ದರೆ ಅಥವಾ ಪ್ರಾಣಿಗಳ ಚಿತ್ರಪಟಗಳನ್ನು ಬಳಸ್ಕೊಂಡು ನಾವು ಈ ಪ್ರಾಣಿಗಳಿಂದ ನಮ್ಗೆ ಏನೆಲ್ಲ ಉಪಯೋಗ ಇದೆ, ಅವುಗಳನ್ನು ಎಲ್ಲಿರ್ತವೆ ಆ ಪ್ರಾಣಿಗಳು, ಇದರಲ್ಲಿ ಸಾಕುವ ಪ್ರಾಣಿಗಳ್ಯಾವುವು, ಕಾಡು ಪ್ರಾಣಿಗಳ್ಯಾವುವು, ಈ ರೀತಿಯಲ್ಲಿ ಪ್ರಶ್ನೆಗಳನ್ನ ಕೇಳೋದ್ರ ಮೂಲಕ ಅವುಗಳ ಪ್ರಯೋಜನಗಳನ್ನು ಮತ್ತು ಅವುಗಳನ್ನು ಯಾವ ರೀತಿ ನಾವು ಕಾಪಾಡಬೇಕು ಅನ್ನೋದ್ರ ಬಗ್ಗೆ ಈ ಚಟುವಟಿಕೆಯನ್ನು ನಿರ್ವಹಣೆ ಮಾಡಬೇಕಾಗುತ್ತದೆ. ಜೊತೆಗೆ ಇಲ್ಲಿ ಕೊನೆಯ ಒಂದು ಚಟುವಟಿಕಾ ಹಾಳೆ ಗಣಿತ ಅಭ್ಯಾಸ ಪುಸ್ತಕದಲ್ಲಿನ ಪುಟ ಸಂಖ್ಯೆ 20ರಲ್ಲಿರುವಂಥ.
ಸರಿಯಾದ ದಾರಿ ತೋರಿಸು ಎಂಬಂಥ ಒಂದು ಚಟುವಟಿಕೆ ಹಾಳೆಯನ್ನು ಕೂಡ ಪ್ರತಿ ಮಕ್ಕಳಿಂದ ನಿರ್ವಹಣೆ ಮಾಡಬೇಕಾಗುತ್ತದೆ.
ಇನ್ನು ನಾಲ್ಕನೆಯದು ಸೃಜನಶೀಲ ಕಲೆ. ಇಲ್ಲಿ ಈಗಾಗಲೇ ನಾವು ಕಲಿಕಾ ಸ್ಥಳದಲ್ಲಿ ಈ ಒಂದು ಚಟುವಟಿಕೆಯನ್ನು ನಿರ್ವಹಣೆ ಮಾಡ್ತಾ ಇದ್ದೀವಿ. ಬಿಲ್ಡಿಂಗ್ ಬ್ಲಾಕ್ಸ್ ಒಂದು ಕಲಿಕಾ ಸ್ಥಳದಲ್ಲಿ, ಅಂದರೆ ಈ ಬಟ್ಟಲುಗಳಿರ್ಬೋದು ಅಥವಾ ಪ್ಲಾಸ್ಟಿಕ್ ಲೋಟಗಳನ್ನು ಬಳಸ್ಕೊಂಡು ಕಟ್ಟಡಗಳನ್ನು ಕಟ್ಟುವಂತಹ ವಿಧಾನದ ಬಗ್ಗೆ, ಅಂದರೆ ಅಥವಾ ನಿಮ್ಮಲ್ಲಿ ಡೈಸ್, ಗಣಿತ ನಲಿಕಲಿ ಕಿಟ್ನಲ್ಲಿರುವಂತಹ ಡೈಸ್ಗಳ, ಸೂಟ್ ಕೇಸಲ್ಲಿರುವಂಥ ಡೈಸ್ಗಳನ್ನು ಬಳಸ್ಕೊಂಡು ಯಾವ ರೀತಿ ಸ್ಟೆಪ್ ಬೈ ಸ್ಟೆಪ್ ಜೋಡಿಸ್ತಾರೆ ಅದನ್ನು ಕೂಡ ನಾವಿಲ್ಲಿ ಈ ಒಂದು ಚಟುವಟಿಕೆಯನ್ನು ಆ ಮಾದರಿಯಲ್ಲಿ ನಾವು ಈ ಒಂದು ಚಟುವಟಿಕೆಯನ್ನು ನಿರ್ವಹಣೆ ಮಾಡಬೇಕಾಗತ್ತೆ. ಅಂದರೆ ಕಟ್ಟಡ ಕಟ್ಟೋದು, ಬಟ್ಟಲು ಮತ್ತು ಕಾಗದದ ಲೋಟಗಳಿಂದ ಕಟ್ಟಡ ಕಟ್ಟುವುದು ಅಂತೇಳಿ ಕೊಟ್ಟಿದ್ದಾರೆ. ನೀವು ಈಗಾಗಲೇ ಕಲಿಕಾ ಸ್ಥಳದಲ್ಲಿ ನೋಡಿದ್ದೀರಾ, ಬಿಲ್ಡಿಂಗ್ ಬ್ಲಾಕ್ಸ್ ಕಲಿಕಾ ಸ್ಥಳದಲ್ಲಿ ಅದನ್ನು ನಿರ್ವಹಣೆ ಮಾಡ್ತಿದ್ದಾರೆ ಮಕ್ಕಳು. ಸೊ ಅದೇ ರೀತಿಯಲ್ಲಿ ಇಲ್ಲೂ ಕೂಡ ನಾವು ನಿರ್ವಹಣೆ ಮಾಡಬೇಕಾಗತ್ತೆ. ಇಲ್ಲಿ 2 ಮತ್ತು 3ನೇ ತರಗತಿ ಮಕ್ಕಳಿಗೆ ಎರಡನೇ ಅವಧಿ ಗಣಿತ ಅವಧಿ ಕೂಡ ಮುಕ್ತಾಯ ಆಗುತ್ತೆ. ಅಲ್ಲಿ ನಿರ್ವಹಿಸಿದಂಥ ಚಟುವಟಿಕೆಗಳನ್ನು ಕರೆಕ್ಷನ್ ಮಾಡಿ ದಿನಚರಿಯಲ್ಲಿ ಎಂಟ್ರಿ ಮಾಡಿಕೊಂಡು ತದನಂತರ 1ನೇ ತರಗತಿಗೆ ಭಾಷಾಭಿವೃದ್ಧಿ 5ನೇ ಅವಧಿಯನ್ನು ಸ್ಟಾರ್ಟ್ ಮಾಡ್ಕೋಬೇಕಾಗುತ್ತೆ. ಈ ಅವಧಿಯಲ್ಲಿ ಆಲಿಸುವುದು ಮತ್ತು ಮಾತನಾಡುವುದು ಈ ಕ್ಷೇತ್ರವನ್ನು ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ 2 ಮತ್ತು 3ನೇ ತರಗತಿ ಮಕ್ಕಳಿಗೆ RWಗೆ ಸಂಬಂಧಪಟ್ಟಂಥ ಚಟುವಟಿಕೆಗಳನ್ನು, ಮೆಟ್ಟಿಲು ಸಂಖ್ಯೆಗಳನ್ನು ನಿರ್ವಹಣೆ ಮಾಡಲಿಕ್ಕೆ ನಾವಲ್ಲಿ ಮಾರ್ಗದರ್ಶನವನ್ನು ನೀಡಿ, ತದನಂತರ 1ನೇ ತರಗತಿ ಮಕ್ಕಳಿಗೆ ಮೊದಲನೇ ಕ್ಷೇತ್ರ ಆಲಿಸುವುದು ಮತ್ತು ಮಾತನಾಡುವುದಲ್ಲಿ ಮಧ್ಯದ ಅಕ್ಷರ ಗುರುತಿಸು. ಈಗಾಗಲೇ ಈ ವಿಡಿಯೋವನ್ನು ನೋಡಿದ್ದೀರಾ ನೀವು. ಅರಸ ಅಂತ ಹೇಳ್ಬಿಟ್ಟು ಅದರಲ್ಲಿ ಮಧ್ಯದ ಅಕ್ಷರ ಯಾವುದು ಅಂತೇಳಿ ಮಕ್ಕಳು ಗುರುತಿಸೋ ರೀತಿಯಲ್ಲಿ ಚಟುವಟಿಕೆಯನ್ನು ನಿರ್ವಹಣೆ ಮಾಡಬೇಕು. ಈಗಾಗಲೇ ಹಿಂದಿನ ಅವಧಿಯಲ್ಲಿ ನಾವು ಯಾವ ಪದಗಳನ್ನ ಬಳಸಿರ್ತೀವೋ ಅವುಗಳನ್ನ ಬಿಟ್ಟು ಹೊಸ ಪದಗಳನ್ನು ಕೂಡ ನಾವಲ್ಲಿ ಪರಿಚಯ ಮಾಡಿಕೊಡ್ಬಹುದು. ಇನ್ನು ಎರಡನೇ ಒಂದು ಕ್ಷೇತ್ರ ಅರ್ಥಗ್ರಹಿಕೆಯೊಂದಿಗಿನ ಓದು. ಇಲ್ಲಿ ಚಿತ್ರ ಸಂಪುಟ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೆಲದ ಮೇಲೆ ವಾಸಿಸುವ ಮತ್ತು ನೆಲದ ಮೇಲೆ ನೋಡಿರುವ ಪ್ರಾಣಿಗಳು ಮತ್ತು ಪಕ್ಷಿಗಳು ಮತ್ತು ವಸ್ತುಗಳಿಗೆ ಸಂಬಂಧಪಟ್ಟಂತೆ ಇಲ್ಲಿ ಚಿತ್ರ ಸಂಪುಟವನ್ನು, ಉದಾಹರಣೆಗೆ ನೀವು ಅಲ್ಲಿ ಚರ್ಚೆ ಮಾಡ್ಬೋದು. ನೆಲದ ಮೇಲೆ ನೋಡಿರುವಂತಹ ಪ್ರಾಣಿಗಳಾಗಿರ್ಬೋದು, ಪಕ್ಷಿಗಳಾಗಿರ್ಬೋದು, ವಸ್ತುಗಳ ಬಗ್ಗೆ ಚರ್ಚೆ ಮಾಡಬಹುದು. ಅಥವಾ ಮಕ್ಕಳಿಗೆ ಅದರಲ್ಲಿ ಯಾವ್ದಾದ್ರು ಒಂದು ಆಸಕ್ತಿ ಇದ್ದರೆ ಅವುಗಳ ಚಿತ್ರವನ್ನು ಬರೆಸಲಿಕ್ಕೂ ಕೂಡ ನಾವಿಲ್ಲಿ ಒಂದು ಅವಕಾಶವನ್ನು ಕೊಡಬೇಕಾಗತ್ತೆ. ಆ ಚಿತ್ರಗಳನ್ನ ಬರೆಯೋದಕ್ಕೆ ಅವಕಾಶ ಕೊಟ್ಟು 2 ಮತ್ತು 3ನೇ ತರಗತಿ ಮಕ್ಕಳಿಗೆ LSನಲ್ಲಿ ಯಾವ ಒಂದು ಚಟುವಟಿಕೆಯನ್ನು ನಿರ್ವಹಣೆ ಮಾಡಬೇಕಿರುತ್ತೋ ಅದನ್ನು ನಾವಲ್ಲಿ ನಿರ್ವಹಣೆ ಮಾಡಬೇಕಾಗತ್ತೆ. ಇನ್ನು ಮೂರನೇ ಒಂದು ಕ್ಷೇತ್ರ ಉದ್ದೇಶಿತ ಬರಹ. ಇಲ್ಲಿ ಪಟ್ಟಿ ಮಾಡೋಣ ಅಂತ ಕೊಟ್ಟಿದ್ದಾರೆ. ಆ ಪಟ್ಟಿ ಮಾಡೋಣದಲ್ಲಿ ನಿಮ್ಗೆ ಗೊತ್ತೇ ಇದೆ, ಇಲ್ಲಿ ಸೂಚಿತ ವಿಷಯಗಳು ನಾವು ನೋಡಿದ ವಸ್ತುಗಳು ಅಥವಾ ಮಾರುಕಟ್ಟೆಯಲ್ಲಿ ಖರೀದಿಸುವ ವಸ್ತುಗಳು ಅಥವಾ ಬಣ್ಣಗಳ ಹೆಸರುಗಳು ಅಥವಾ ನಗರ ಮತ್ತು ಹಳ್ಳಿಯಲ್ಲಿ ಕಂಡುಬರುವ ಪ್ರಾಣಿಗಳು, ಪಕ್ಷಿಗಳು, ಈ ವಿಷಯಗಳಿಗೆ ಸಂಬಂಧಪಟ್ಟಂತೆ ಮಕ್ಕಳನ್ನ ಪ್ರಶ್ನೆ ಕೇಳೋದ್ರ ಮೂಲಕ, ಉದಾಹರಣೆಗೆ ಬಣ್ಣಗಳ ಹೆಸರನ್ನು ಹೇಳು ಅಂತ ಹೇಳಿಬಿಟ್ಟು ಮಕ್ಕಳು ಹೇಳುವಂಥ ಬಣ್ಣಗಳ ಹೆಸರನ್ನು ನಾವು ಕಪ್ಪು ಹಲಗೆಯಲ್ಲಿ ಅಥವಾ ಒಂದು ಚಾರ್ಟ್ನಲ್ಲಿ ಪಟ್ಟಿ ಮಾಡಬೇಕಾಗತ್ತೆ. ಅಥವಾ ನಾವು ನೋಡಿದ ವಸ್ತುಗಳು, ನೀ ಶಾಲೆಯಿಂದ ಮನೆಗೆ ಮನೆಯಿಂದ ಶಾಲೆಗೆ ಬರಬೇಕಾದ್ರೆ ನೀನು ಏನೇನೆಲ್ಲ ನೋಡ್ತೀಯಾ ಅಂತೇಳಿ ಆ ವಸ್ತುಗಳನ್ನ ಕೂಡ ಪಟ್ಟಿ ಮಾಡ್ಬೋದು. ಮತ್ತು ಇಲ್ಲಿ ಮಾರುಕಟ್ಟೆಯಲ್ಲಿ ಖರೀದಿಸುವ ವಸ್ತುಗಳು ಅಂತ ಇದೆ. ಅಂದರೆ ಮಾರುಕಟ್ಟೆಯಲ್ಲಿ ಏನೇನೆಲ್ಲ ಮಾರಾಟ ಮಾಡ್ತಾರೆ ಅನ್ನೋದನ್ನು ಪ್ರಶ್ನೆಗಳನ್ನು ಕೇಳೋದ್ರ ಮೂಲಕ ಅವರು ಮಕ್ಕಳುಗಳು ಹೇಳುವಂಥ ಹೆಸರುಗಳನ್ನು ನಾವು ಕಪ್ಪು ಹಲಗೆಯಲ್ಲಿ ಅಥವಾ ಚಾರ್ಟ್ನಲ್ಲಿ ಪಟ್ಟಿ ಮಾಡುವಂಥ ಒಂದು ಕ್ರಿಯೆಯನ್ನು ಇಲ್ಲಿ ಮಾಡಬೇಕಾಗತ್ತೆ. ಜೊತೆಗೆ ಇಲ್ಲಿ EC ಅಂದರೆ ಕನ್ನಡ ಅಭ್ಯಾಸ ಪುಸ್ತಕದಲ್ಲಿರುವಂತಹ ಧ್ವನಿಗ್ರಹಿಸು ಬಣ್ಣ ತುಂಬು ಎಂಬಂಥ ಒಂದು ಚಟುವಟಿಕೆ ಹಾಳೆಯನ್ನು ಕೂಡ ನಾವು ಈ ಸಂದರ್ಭದಲ್ಲಿ ನಿರ್ವಹಣೆ ಮಾಡಬೇಕಾಗತ್ತೆ.
19ನೇ.
ನಂತರದ ಅವಧಿ ಹೊರಾಂಗಣ ಆಟ. ಹೊರಾಂಗಣ ಆಟದಲ್ಲಿ ಹುಲಿ ಮತ್ತು ಹಸು ಆಟವನ್ನು ಆಡಿಸ್ಬೇಕಾಗತ್ತೆ. ಇದನ್ನು ಆಡಿಸ್ಲಿಕ್ಕೆ ಹೊರಗಡೆ ಗ್ರೌಂಡಲ್ಲಿ ಆಡಿಸಿದ್ರೆ ತುಂಬ ಒಳ್ಳೆಯದು. ಹುಲಿ ಮತ್ತು ಹಸು ಆಟ ಎಲ್ರಿಗೂ ಗೊತ್ತೇ ಇದೆ. ಇಲ್ಲಿ ಆ ಹುಲಿ ಮತ್ತು ಹಸುಗಳ ಮುಖವಾಡಗಳನ್ನು ಬಳಸಿ ಕೂಡ ನೀವು ಈ ಒಂದು ಆಟವನ್ನು ಆಡಿಸಬಹುದು. ಇದೇ ಸಂದರ್ಭದಲ್ಲಿ 2 ಮತ್ತು 3ನೇ ತರಗತಿ ಮಕ್ಕಳಿಗೆ ಪರಿಸರ ಅಧ್ಯಯನದ ಅವಧಿಯಲ್ಲಿ ಸೇತುಬಂಧ ಚಟುವಟಿಕೆಗಳನ್ನು ನಿರ್ವಹಣೆ ಮಾಡಲಿಕ್ಕೆ ತಿಳಿಸಿ, ತದನಂತರ ಹೊರಾಂಗಣ ಆಟದಲ್ಲಿ ಮಕ್ಕಳ ಜೊತೆಗೆ ನಾವು ಪಾಲ್ಗೊಳ್ಬೇಕಾಗತ್ತೆ. ಇನ್ನು ಕಥಾ ಸಮಯ 7ನೇ ಅವಧಿ. ಇಲ್ಲಿ Toto and the cap ಈ ಒಂದು ಕಥೆಯನ್ನು ನಾವು ಆ ಮಕ್ಕಳಿಗೆ ಹೇಳ್ಕೊಡ್ಬೇಕಾಗತ್ತೆ. ಇದಕ್ಕೆ ನೀವು ENKಯಲ್ಲಿರುವಂತಹ ರೀಡರ್ ಬುಕ್ಕನ್ನು ಬೇಕಾದರೂ ಬಳಸ್ಕೋಬೋದು, ಅಥವಾ ಆ ಟೋಟೋ ಮತ್ತು ಟೋಟೋ ಚಿತ್ರ ಇರುವಂಥ ಅಂದರೆ ಚಿತ್ರಗಳನ್ನ ಬೇಕಾದ್ರೆ ಬಳಸ್ಕೊಂಡು ನಾವೇನು ಮಾಡ್ಬೋದು, ಇಲ್ಲಿ ಕಥೆಯನ್ನು ಹೇಳ್ಕೊಡ್ಬೋದು. ಇಲ್ಲಿ ಮೊದಲಿಗೆ ನಾವಲ್ಲಿ ಕಥೆಯ ಪಾತ್ರಗಳನ್ನು ಪರಿಚಯ ಮಾಡಿಕೊಡ್ಬೇಕಾಗತ್ತೆ. ಸೊ ನೀವೆಲ್ಲಿ ರೀಡರ್ನ ಬಳಸ್ಕೊಂಡು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಇನ್ನು ಕೊನೆಯ ಅವಧಿ ಮತ್ತೆ ಸಿಗೋಣ. ಈ ಒಂದು ದಿನದಲ್ಲಿ ನಿರ್ವಹಣೆ ಮಾಡಿದಂಥ ಎಲ್ಲ ಚಟುವಟಿಕೆಗಳನ್ನು ಮತ್ತೊಮ್ಮೆ ಪುನರಾವರ್ತನೆ ಮಾಡಬೇಕು. ಜೊತೆಗೆ ಮಕ್ಕಳಿಗೆ ಯಾವ ಥರ ಒಂದು ಹೋಮ್ವರ್ಕನ್ನು ಕೊಡ್ಬೋದು, ಹಾಗೆ ಮಾರನೇ ದಿನದ ಒಂದು ತರಗತಿ ನಿರ್ವಹಣೆಗೆ ಬೇಕಾಗಿರುವಂಥ ಒಂದು ಪೂರ್ವ ಸಿದ್ಧತೆಯನ್ನು ಮಾಡ್ಕೊಳ್ಳೋದ್ರ ಮೂಲಕ ಈ ಒಂದು ದಿನದ ಮತ್ತು ಜೊತೆಗೆ 2 ಮತ್ತು 3ನೇ ತರಗತಿ ಮಕ್ಕಳಿಗೆ ಈ ದಿನ ನಿರ್ವಹಿಸಿರುವಂಥ ಎಲ್ಲ ಚಟುವಟಿಕೆಗಳನ್ನು ಕರೆಕ್ಷನ್ ಮಾಡಿ ದಿನಚರಿಯಲ್ಲಿ ಎಂಟ್ರಿ ಮಾಡೋದ್ರ ಮೂಲಕ ನಾವೇನು ಮಾಡಬೇಕಾಗತ್ತೆ, ಈ ಒಂದು ದಿನದ ತರಗತಿ ನಿರ್ವಹಣೆಯನ್ನು ಮುಗಿಸ್ಬೇಕಾಗತ್ತೆ. ಧನ್ಯವಾದಗಳು.